Hi all, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಈಸಿಯಾಗಿ ಟೇಸ್ಟಿಯಾಗಿ 5 ಮಿನಿಟ್ಸಲ್ಲಿ ರೆಡಿಯಾಗೋಂಥ ಗಿಣ್ಣು ಹೇಗೆ ಮಾಡೋದು ನೋಡೋಣ. ಗಿಣ್ಣು ಮಾಡೋಕ್ಕೆ ಮೇಯ್ನಾಗಿ ಬೇಕಾಗಿರೋದು ಗಿಣ್ಣು ಹಾಲು. ಇದು ಹಸು ಕರು ಹಾಕಿ 2 to 3 ಡೇಸಲ್ಲಿ ಸಿಗುತ್ತೆ. It's nothing but colostrum milk. ಈ colostrum milk ಅಥವಾ ಗಿಣ್ಣು ಹಾಲಲ್ಲಿ ಹೈ ಪ್ರೋಟೀನ್ ಮತ್ತು ಕ್ಯಾಲ್ಶಿಯಂ ಇರೋದ್ರಿಂದ ನಮ್ಮ ಹೆಲ್ತ್ಗೆ ತುಂಬ ಇಂಪಾರ್ಟೆಂಟ್ ಮತ್ತು ಒಳ್ಳೆಯದು ಕೂಡ. ಬನ್ನಿ ಇದನ್ನು ಹೇಗೆ ಮಾಡೋದು ನೋಡೋಣ. ಇದನ್ನು ಮಾಡೋದಕ್ಕೆ ಬೇಕಾಗಿರೋ ಪದಾರ್ಥಗಳು ಅಂದರೆ ಕಡಲೆಕಾಯಿ ಬೀಜ, ಹುರುಗಡಲೆ, ಬೆಲ್ಲ, ಕೊಬ್ಬರಿ ತುರಿ ಮತ್ತು ಪೂರಿ, ಅವಲಕ್ಕಿ ಮತ್ತು ಸಣ್ಣ ರವೆ ಮತ್ತು ಗಿಣ್ಣು ಹಾಲು. ಮೊದಲಿಗೆ ಒಂದು ಪಾತ್ರೆಗೆ ಗಿಣ್ಣು ಹಾಲನ್ನ ಹಾಕ್ಕೊಂಡು ಇದನ್ನು ಲೋ ಫ್ಲೇಮಲ್ಲಿ ಕಾಯಿಸ್ಕೋಬೇಕಾಗತ್ತೆ. ಗಿಣ್ಣು ಹಾಲು ಕಾಯೋ ಅಷ್ಟರಲ್ಲಿ ನಾವು ಕಡಲೆಕಾಯಿ ಬೀಜನ ಹುರ್ಕೊಳ್ಳೋಣ. ಈ ಕಡಲೆಕಾಯಿ ಬೀಜ, ಹುರುಗಡ್ಲೆ ಮತ್ತು ಸಣ್ಣ ರವೆ ಇಷ್ಟನ್ನು ನಾವು ಲೋ ಫ್ಲೇಮಲ್ಲಿ ಒಂದು 2 to 3 minutes ಹುರ್ಕೋಬೇಕು. ಹುರಿದಿರೋ ಕಡಲೆಕಾಯಿ ಬೀಜನ ಈ ಥರ ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಹುರ್ಗಡ್ಲೆ ಒಂದು ಅರ್ಧ ಕಪ್ಪು ಮತ್ತು ಕಡಲೆಕಾಯಿ ಬೀಜ ಒಂದು ಅರ್ಧ ಕಪ್ ಇಷ್ಟನ್ನು ಪೌಡರ್ ಮಾಡ್ಕೋಬೇಕಾಗುತ್ತೆ ಮಿಕ್ಸಿ ಜಾರಲ್ಲಿ. ಇದನ್ನು ಫುಲ್ಲು ನುಣ್ಣಗೆ ಆಡಿಸ್ಕೋಬಾರ್ದು, ಸ್ವಲ್ಪ ತುರ್ತುರಿ ಇರಬೇಕು, ಆ ರೀತಿ ಆಡಿಸ್ಕೋಬೇಕಾಗತ್ತೆ. ಇದಾದಮೇಲೆ ಆಗಲೇ ಕಾಯೋದಕ್ಕೆ ಇಟ್ಟಿರೋ ಗಿಣ್ಣು ಹಾಲಿಗೆ ನಾವು ತಗೊಂಡಿರೋ ಅವಲಕ್ಕಿನ ಇಲ್ಲಿ ನಾನು ತೊಳ್ಕೊಂಡು ಒಂದು 5 ಮಿನಿಟ್ಸ್ ನೀರಲ್ಲಿ ಹಾಕಿ ನೆನೆಸಿ ಇಟ್ಟಿದ್ದೆ. ಸೊ ಆ ನೆನೆಸಿಟ್ಟಿರೋ ಅವಲಕ್ಕಿನ ನಾನು ಇಲ್ಲಿ ಹಾಲಿಗೆ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಹಾಕೋತಾ ಇದ್ದೀನಿ. ಅದಾದಮೇಲೆ ರವೆ, ಇಲ್ಲಿ ರವೆನೂ ಅಷ್ಟೇ ಹಾಲಿಗೆ ನಾನು ನೋಡ್ಕೊಂಡು ಹಾಕೋತಾ ಇದ್ದೀನಿ. ನೀವು ಒಂದೇ ಸಲ ಹಾಕೋದಕ್ಕಿಂತ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ನಿಮಗೆ ಆ ಟೆಕ್ಸ್ಚರ್ ಗಟ್ಟಿ ಆಗ್ತಿದೆಯಾ ಅಥವಾ ಇನ್ನೂ ಬೇಕಾ ಅಥವಾ ಸ್ಟಾಪ್ ಮಾಡಬೇಕಾ ಅನ್ನೋದು ಗೊತ್ತಾಗುತ್ತೆ. ಅದಾದಮೇಲೆ ನಾವು ಆಗಲೇ ಪೌಡರ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಸಹ ಹಾಕೋತಾ ಇದ್ದೀನಿ. ಇಷ್ಟನ್ನೆಲ್ಲ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ಟೆಕ್ಸ್ಚರ್ ನೋಡ್ತಿರ್ಬೋದು, ಇದು ಸ್ವಲ್ಪ ತೆಳು ಇದೆ ಅಂತ ಅನಿಸ್ತು. ಸೊ ಇನ್ನು ಅವಲಕ್ಕಿ ಬೇಕಾಗುತ್ತೆ ಅಂತ ಗೊತ್ತಾಯಿತು. ಸೊ ಅದಕ್ಕೆ ಮಿಕ್ಕಿರೋ ಅವಲಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಒಂದು 2 ಮಿನಿಟ್ಸ್ ಬೇಯೋದಕ್ಕೆ ಬಿಡಬೇಕು. ಇದಾದಮೇಲೆ ನಾವು ಬೆಲ್ಲ ಇಟ್ಕೊಂಡಿದ್ವಲ್ಲ ಅದನ್ನು ಸಹ ಹಾಕ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು ಈ ಒಂದು ಟೈಮಲ್ಲಿ. ಇಲ್ಲಿ ಬೆಲ್ಲ ನಾನು 1 ಕಪ್ ತೊಗೊಂಡಿದ್ದೀನಿ, ಅಂದರೆ ಇಲ್ಲಿ ಆಲ್ಮೋಸ್ಟ್ ಒಂದು ಅಚ್ಚು ಬೆಲ್ಲ ತೊಗೊಂಡಿದ್ದೆ. ನಿಮಗೆ ಸಿಹಿ ತಕ್ಕಷ್ಟು ಬೆಲ್ಲನ ಹಾಕ್ಕೋಬೋದು. ನಿಮಗೆ ಕಮ್ಮಿ ಸಿಹಿ ಬೇಕು ಅಂತಂದರೆ ಬೆಲ್ಲ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ನಿಮಗೆ ಜಾಸ್ತಿ sweet ಬೇಕು ಅಂತಂದರೆ ಜಾಸ್ತಿ ಹಾಕ್ಕೊಳ್ಳಿ. ಆ್ಯಂಡ್ ಫ್ಲೇವರ್ಗೆ ಏಲಕ್ಕಿನ ಹಾಕ್ಕೊಂಡೆ. ಆ್ಯಂಡ್ ಲಾಸ್ಟಲ್ಲಿ ಆಗಲೇ ತುರಿದಿರೋಂಥ ಕೊಬ್ಬರಿ ಇತ್ತಲ್ಲ ಅದನ್ನು ಹಾಕೋತಾ ಇದ್ದೀನಿ. ಕೆಲವೊಬ್ಬರು ಕಾಯಿನ ಹಾಕೋತಾರೆ, ಅದು ಸಹ ಮಾಡ್ಬೋದು. ಇಲ್ಲಿ ನಾವು ಕೊಬ್ಬರಿನ ಹಾಕೋತಾ ಇದ್ದೀವಿ. ಇದಾದಮೇಲೆ ಆಗಲೇ ಮಿಕ್ಕಿದ್ದ ಒಂದು ಕಡಲೆಕಾಯಿ ಬೀಜ ಮತ್ತು ಹುರಿಗಡಲೆ, ಅದಾದಮೇಲೆ ಪೂರಿ ಇಷ್ಟನ್ನು ಹಾಕ್ಕೊಂಡು ಇದಾದಮೇಲೆ ನಿಮಗೆ ಬೇಕು ಅಂತ ಅಂದರೆ ಗೋಡಂಬಿ ಮತ್ತು ದ್ರಾಕ್ಷಿನೂ ಹಾಕೋಬೋದು, ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ.
ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ 1 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಆಯಿತು, ಗಿಣ್ಣು ರೆಡಿ ಆಗೋಗುತ್ತೆ. 5 ಮಿನಿಟ್ಸಲ್ಲೇ ಗಿಣ್ಣನ್ನ ಬೇಗನೆ ರೆಡಿ ಮಾಡಿಬಿಡ್ಬೋದು. ಈ ಥರ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.